Belagavi D C C bank ಚುನಾವಣೆಯಲ್ಲಿ ಅಧ್ಯಕ್ಷ ಮತ್ತು ಅಧ್ಯಕ್ಷ ನಮ್ಮವರೇ ಆಗ್ತಾರೆ ಅನ್ನೋಂಥ ಒಂದು ಹೇಳಿಕೆಯನ್ನು laxman savadi ಕೊಟ್ಟಿದ್ದರು. ಇವತ್ತು ಫಲಿತಾಂಶ ಪ್ರಕಟ ಆಗಿದೆ. ಈ ಒಂದು ಫಲಿತಾಂಶದಲ್ಲಿ ಇವತ್ತು ನೂರ ಇಪ್ಪತ್ತೆರಡು ಮತಗಳ ಮೂಲಕ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ನಮ್ಮ ಜೊತೆ ಮಾತಾಡೋಕ್ಕೆ ಸ್ವತಃ laxman savadi ಇದ್ದಾರೆ. Sir, D C C bank ಆರಂಭದಲ್ಲಿ ಎಲ್ಲಿ ಕೂಡ ಮಾತಾಡಲಿಲ್ಲ, ಕೊನೆಯ ಹಂತಕ್ಕೆ ಮಾತಾಡಿದರೆ ಈಗ ಫಲಿತಾಂಶ ಕಣ್ಮುಂದಿದೆ.
ಇನ್ನು ನಾಲ್ಕು ಕ್ಷೇತ್ರದ ಫಲಿತಾಂಶ ಬರಬೇಕಿದೆ. ನ್ಯಾಯಾಲಯದಲ್ಲಿ ಅದು ಘೋಷಣೆ ಆಗಬಾರ್ದು ಅಂತಕ್ಕಂಥ ಆಜ್ಞೆ ಇರೋದ್ರಿಂದ ಅದೆಲ್ಲ ಫಲಿತಾಂಶ ಪ್ರಕಟ ಆದಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಇಲ್ಲಿವರೆಗೆ ಅವಿರೋಧ ಆಯ್ಕೆಕೊಂಡು ಬರ್ತಾ ಇದ್ರು. ಇದು ಮೊದಲ ಬಾರಿಗೆ ಚುನಾವಣೆ ನಡೀತು, ಅವಶ್ಯಕತೆ ಇದೆ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣೆ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಎಲ್ಲರ ಹಕ್ಕು. ಮಾಡಬಾರ್ದು ಅಂತಕ್ಕಂಥ ಅಭಿಪ್ರಾಯಕ್ಕೆ ನಾನು ಬರಲ್ಲ, ಆಗಬೇಕು. ಒಂದೊಂದು ಸರಿ ಜನರ ಭಾವನೆ ಏನಿದೆ ಅನ್ನೋದು ತಿಳ್ಕೊಳ್ಳೋಕ್ಕೂ ನಮಗದು ಒಂದು ಅವಕಾಶ ಇರ್ತದೆ.
ರಾಯಬಾಗದಲ್ಲಿ ತಾವು ಮಾತನಾಡಿದ ಮಾತಿನ ಬಳಿಕ ಬೆಳಗಾವಿಯಲ್ಲಿ Jarkiholi panel versus Laxman Savadi panel ಅನ್ನುವಂಥ ರೀತಿ ಡಿ ಸಿ ಸಿ ಬ್ಯಾಂಕ್ನ ಸೃಷ್ಟಿಯಾಗಿದೆ. ಸೊ ಮುಂದಿನ ತಿಂಗಳು ಯಾವ ರೀತಿ ರಾಜಕೀಯ ನಡೆಗಳಿರ್ತವೆ?
ನೋಡೋಣ, ನ್ಯಾಯಾಲಯದ ಪೂರ್ತಿ ಬಂದ ಮೇಲೆ, ಪೂರ್ತಿ ಅಭ್ಯರ್ಥಿಗಳ ಘೋಷಣೆ ಆದಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸೊ ಏನು ಹೇಳ್ತಾರೆ ಸರ್, ಕ್ಷೇತ್ರ ಮತದಾರರಿಗೆ ಏನು ಹೇಳ್ತೀರಿ?
ನನ್ನ ಕ್ಷೇತ್ರದ ಮತದಾರರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಹೇಳ್ತೀನಿ. ಮೂವತ್ತು ವರ್ಷ ನನ್ನ ಸೇವೆಯನ್ನು ಪರಿಗಣನೆ ಮಾಡಿ ಇವತ್ತು ಪುನಃ ನನ್ನ ಸೇವೆ ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನನಗೆ ಆಶೀರ್ವಾದ ಮಾಡಿದ್ದಾರೆ. ಆ ಮತಗಳನ್ನು ಹಾಕಿರ್ತಕ್ಕಂಥ ಮತದಾರರಿಗೆ ಮತ್ತು ಉಳಿದಿರ್ತಕ್ಕಂಥ ಆ ಮತದಾನ ಹಕ್ಕನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಕೂಡ ನಾನು ಅಭಿನಂದನೆಗಳು ಹೇಳ್ತೀನಿ.
ವಿಧಾನಸಭೆ ಚುನಾವಣೆಯಲ್ಲೂ ಕ್ಲೀನ್ ಸ್ವೀಪು, ಇಲ್ಲಿ ಕ್ಲೀನ್ ಸ್ವೀಪು ಅಂತ.
ಜನರು ಕೊಟ್ಟಿರ್ತಕ್ಕಂಥ ಅದು ಬಹುಮಾನ ನನಗೆ.
ಸೊ ಇವಿಷ್ಟು laxman savadi ಹೇಳುವಂಥ ಮಾತು. ಒಟ್ಟಿನಲ್ಲಿ ಕ್ಷೇತ್ರ ಮತದಾರರು ಕೊಟ್ಟ ಒಂದು ಆಶೀರ್ವಾದದಿಂದ ಇವತ್ತು ಭರ್ಜರಿ ಮತಗಳನ್ನು ಗೆಲುವು ಸಾಧಿಸಿದೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ, ಟಿವಿ ಫೈವ್, belagavi.